ಸದಾಶಿವ ಈ ಕ್ಷೇತ್ರದ ಒಡೆಯನು, ಪಾಮರರನ್ನ ಪುನೀತರನ್ನಾಗಿ ಮಾಡುವಂತ ಘನಮಹಿಮನು, ದಯಾಘನನು, ನಂಬಿದವರನ್ನ ತನ್ನ ಉಡಿಯೊಳಗೆ ಕಟ್ಟಿಕೊಂಡು ಜೋಪಾನವನ್ನ ಮಾಡುವಂಥ ಮಹಾಮಹಿಮಾ ಪುರುಷ ಈ ಪುಣ್ಯಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರರಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಈ ಹದಿನೈದು ದಿನಗಳ ಪರ್ಯಂತರವಾಗಿ ಒಬ್ಬರ ಸತ್ಪುರುಷರು, ಮಹಾತ್ಮರು, ಲೀಲಾ ಮೂರ್ತಿಗಳಾದ ಅವಧೂತ ಪುರುಷನಾಗಿರ್ತಕ್ಕಂಥ ಮಹಾಮಹಿಮ ಪುರುಷನಾಗಿರ್ತಕ್ಕಂಥ ನವಲಗುಂದ ಕ್ಷೇತ್ರದ ಅಜಾತ ನಾಗಲಿಂಗೇಶ್ವರರಲ್ಲಿ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಅಂಥ ಒಂದು ಪುಣ್ಯಾತ್ಮರ ಪ್ರವಚನವನ್ನ ಹದಿನೈದು ದಿನಗಳ ಪರ್ಯಂತರ ಕೇಳಿ ತಮ್ಮ ತನು ಮನ ಧನ ಈ ಸದಾಶಿವನ ಇಲ್ಲಿ ಸೇವೆಯನ್ನು ಮಾಡಿ ಈ ಮೂರ್ನಾಲ್ಕು ದಿನಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ತಾಯಂದಿರಾಗಿರ್ಬೋದು, ಶರಣರಾಗಿರ್ಬೋದು, ಎಲ್ಲರೂ ಕೂಡಿಕೊಂಡು ಬಹಳ ಚಂದದಿಂದ ಸೇವಾ ಮಾಡಿದ್ರಿ. ನೀವು ಸೇವಾ ಮಾಡಿದ್ದು ಈ ಜಾತ್ರೆಯನ್ನ ನೋಡಿ ಸದಾಶಿವ ಹೆಂಗಾಗಿತ್ತಪ್ಪ ಅಂತಂದ್ರ ಹಂಡೆ ಹಾಲು ಕುಡ್ದಕ್ಕೆ ಸಂತೋಷ ಆಗಿತ್ತು. ಇದೇ ರೀತಿ ಇದು ಸೇವೆ ಇಷ್ಟಕ್ಕ ಮುಗ್ದದ್ದಲ್ಲ. ನಿಮ್ಮ ಆಯುಷ್ಯ ಇರುವವರೆಗೂ ಇದನ್ನು ಸೇವಾ, ಸದಾಶಿವನ ಸೇವಾ ಇಲ್ಲಿ ಬಂದು ಮಾಡಬೇಕು. ಯಾವಾಗಿದ್ರು ಹೋಗುದೈತಿ, ಅದು ಶಾಶ್ವತ. ಹುಟ್ಟು ಅನಿಶ್ಚಿತ, ಸಾವು ನಿಶ್ಚಿತ. ಅದರ ಒಳಗನ ಇದರ ಜುಳುಕು ತಿಳಿಬೇಕು. ಯಾರ್ಯಾರಿಗೂ ಎಟ್ಟೆಟ್ಟೋ ಆಯುಷ್ಯ ಕೊಟ್ಟಾನ.
ದೊಡ್ಡ ದೇಸಾಯಿ ಕುದುರೆ ಮ್ಯಾಗ ಕೂತು ಹೊಂಟಿದ್ದ. ಅದೆಲ್ಲ ಕುದುರೆಗಳ ಬಾಳ ವಾಹನ ಅಂದ್ರ ಕುದುರೆ, ಕಂಟ್ಲಿ ಎತ್ತ, ಏನಾರ ವಜ್ಜಿ ಒಯ್ಬೇಕಂದ್ರ ಕತ್ತಿ. ಇಂಥ ಒಂದು ಸಂದರ್ಭದಲ್ಲಿ ಒಂದು ತನ್ನ ಊರಿಂದ ಮತ್ತೊಂದು ಬೀಗ್ರ ಊರಿಗೆ ಹೊಂಟಿದ್ದ ದೇಸಾಯಿ. ಮಧ್ಯಾಹ್ನ ಬಿಸಿಲ, ಅವನಿಗೂ ನೀರಡಿಕೆ ಆತು, ಕುದುರೆಗೂ ನೀರಡಿಕೆ ಆಗಿತ್ತು. ಈಗ ಈಗಿನವ್ರು ಗೊತ್ತಿಲ್ಲ ಮಟ್ಟಿ ಅಂದ್ರೆ ಏನು. ಮೊದಲು ಬಾವಿ ತೋಡಿ ಮಟ್ಟಿ ಹೊಡಿತಿದ್ರು, ಮಟ್ಟಿ ಮಟ್ಟಿ ಹೊಡಿತಿದ್ರು. ತೊಗಲಿಂದು ಕೆಪ್ಪಣದು ಅದ ಸೊಂಡಿ ಹಗ್ಗ, ಅದಕ್ಕೊಂದು ಗಾಲಿ ಜೋಡಿ ಎತ್ತುಗಳು, ಹಿಂಬರಿಕಿ ಜಗ್ಗುದು, ಅದನ್ನ ಹಗ್ಗ ಹಿಡಿದು ಅಳಿಗಾಡಿಸಿದಾಗ ಸ್ವಲ್ಪ ಅದರ ಮೋತಿ ಬಾಯಿ ನೀರಿಗೆ ಬಾಗಿದಾಗ ಆ ನೀರ್ ಅದರ ಒಳಗೆ ತುಂಬುತ್ತಿತ್ತು. ಇವು ಹೊಡ್ಕೊಂಡ್ ಮುಂದೆ ಬರ್ತಿದ್ದ, ಅದ್ರ ಮ್ಯಾಗ ಕೂತ್ ಹೊಡ್ಕೊಂಡ್ ಮುಂದೆ ಬರ್ತಿದ್ದ ರೈತ. ಅದು ಗಾಲಿ ಮ್ಯಾಗ ಏನ್ ಹಗ್ಗ ಇರ್ತಿತ್ಲ, ಅದು ಚಿರಕಾವ್ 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 ಸಪ್ಪಳ ಆಗುದು ಗಾಲಿ. ಇವು ದೇಸಾಯಿ ಇಳ್ದ, ನೀರ್ ಕುಡ್ದ, ಮತ್ತದ ಚಿರಕಾವ್ ಚಿರಕಾವ್ ಮತ್ತ ಹೋಗಿ ಮಟ್ಟಿ ಬಾರಿಗೆ, ಅಲ್ಲೊಂದು ಬಾರಿಗತೆ ಇರ್ತಿತ್ತು, ಅದು ನೀರ. ಈಗಿನ ಒಕ್ಕಲ್ತನ ಹೆಂಗೈತಿಪ್ಪ ಅಂತಂದ್ರ ತೆಗ್ಗಿನ ತೆಗ್ಗಿನಾಗ ನಳ್ಳಾಗ ಬಾಯಿ ತೋಡಿ ಯಂತ್ರೋಪಕರಣದಿಂದ ದಿನ್ನಿಗೆ ನೀರು ಹೋದ, ಎತ್ತರಕ್ಕೆ ನೀರು ಹೋದ ಬೆಳೆ ಮಾಡುವಂತ ಕಾಲ ವೈಜ್ಞಾನಿಕವಾಗಿ ಬಂದೈತಿ. ಮೊದಲು ಹಂಗಿದ್ದಿದ್ದಿಲ್ಲ. ಏರಿಗೆ ಬಾಯಿ ತೋಡುದು, ಕಾಲಿ ಮುಖಾಂತರ ನಳ್ಳಾಗ ಒಕ್ಕಲ್ತನ ಮಾಡೋದು, ಬೇಸಾಯ ಮಾಡೋದು, ಬೆಳೆ ಮಾಡೋದು. ಹಂಗ ಅದ ನೀರ ಬರ್ತಿತ್ತು, ಬಂದು ಬಚ್ಚಲ್ದಾಗ ಬಳಸಾಗ ಚಿರ್ಕಾವ್ ಚಿರ್ಕಾವ್ ಸಪ್ಪಳಾಗುದು. ಇವು ಬಚ್ಚಲ ಹತ್ತರ ಹೋಗಿ ಕುದುರಿ ಹಿಡ್ಕೊಂಡ್ ನಿಂದ್ರ ಅದು ನೀರು ಬಂದು ಬಚ್ಚಲಾಗ ಬೀಳುವಾಗ ಚಿರ್ಕಾವ್ ಚಿರ್ಕಾವ್ ಸಪ್ಪಳಾಗುದು. ಕುದುರಿ ಬೆದರಿ ಹಿಂದ್ ಸರದ್ ನಿಂದ್ರುದು, ಹಿಂದ್ ಸರದ್ ನಿಂದ್ರುದು. ಹಿಂಗ ಎಷ್ಟೋ ಸಲ ಆತ, ಎಂಟತ್ ಸಲ ಆತ, ಇಪ್ಪತ್ ಸಲ ಆತ. ಅದ್ ಚಿರ್ಕಾವ್ ಸಪ್ಪಳ ಹಾಕೋತ ಬಂದು ಬಚ್ಚಲ್ ಮೊರೆ ನೀರ್ ಸುರುದು ಮಟ್ಟಿ. ಆ ಚಿರ್ಕಾವ್ ಶಬ್ದ ತಂಗಿ ಇದು ಕುದುರೆ ಹಿಂದ್ ಸರಿದು ಬಚ್ಚಲ್ ಮೊರೆಯಾಗಿ ನೀರ್ ಕಾವಲಿ ಊಟ ಹೋಗ್ಬಿಡು. ಈ ಕುದುರೆ ಮತ್ತ ಇಲ್ಲೇ, ಬೇಸಾಯನೂ ಅಲ್ಲೇ, ಕುದುರೆನೂ ಅಲ್ಲೇ. ಆಗ ರೈತ ಒಂದ್ ಮಾತು ಹೇಳಿದ, ದೇಸಾರ ಅಂದವ, ಮೊದಲೆಲ್ಲ ಪರಿಚಯ ಮಾಡ್ಕೊಂಡಿ ದೇಸಾರ ಅಂದವ, ನಿಮ್ಮ ಕುದುರೆ ನಾ ಮಟ್ಟಿ ಬಿಡುತಕ ಇದು ಚಿರ್ಕಾವ್ ಶಬ್ದ ಕೇಳೋದ, ಇದು ಬೆದರಿ ನಿಂದ್ರೋದ, ನೀರಂತರೂ ಕುಡಿಯಂಗಿಲ್ಲ ಅದ, ನಿಮ್ದು ಟೈಮ್ ಹಾಳ. ಒಂದ್ ಮಾತು ಹೇಳ್ತಾನ ಕೇಳ್ರ ಅಂದವ. ಈ ಚಿರ್ಕಾವ್ ಶಬ್ದದಾಗನ, ಈ ಚಿರ್ಕಾವ ಆವಾಜದಾಗನ ನಿಮ್ಮ ನೀ ಕುದುರೆ ನೀರ್ ಕುಡಿದ್ರ ಕುಡಿದ್ ಹೋತ, ಇಲ್ಲಿಕ ಚಂತ್ಯಾಕ ಇಲ್ಲೇ ಕುದುರೆ ನೀರ್ ಕುಡಿಸ್ತಂದ್ರ ಇದು ಕುದುರೆ ನೀರ್ ಕುಡಿಯಂಗಿಲ್ಲ, ನಂದ ಚಿರ್ಕಾವ ಶಬ್ದ ನಿಂದ್ರಂಗಿಲ್ಲ ಅಂದ. ಹಂಗ ಈ ಸಂಸಾರ ಏನೈತಪ್ಪ ಅಂತಂದ್ರ ಯಾವಾಗಲೂ ಜಂಜಾಟ್ ಇದ್ದದ್ದ. ಹೆಂಡತಿ, ಮಕ್ಕಳು, ಆಸ್ತಿ ಪಾಸ್ತಿ, ಗಳಿಕೆ ಏನು ಒಂದು ತರ ಐತೈತಿರಿ. ಸ್ವಲ್ಪ ಹೊಳ್ಳಿ ನೋಡ್ರಿ, ನಿಮಗ್ ಗೊತ್ತಾಕೈತಿ. ಅಂದ್ರ ಹೆಂಗ ದೇಸಾಯಿ ಕುದುರಿ ಆ ಚಿರ್ಕಾಂ ಶಬ್ದಕ್ಕ ಅಂಜಿ ನೀರು ಕುಡಿಲಾರ್ದ ಹೋತೋ, ಹಂಗ ಈ ಸಂಸಾರ ಅನ್ನುವಂತ ಈ ಕಷ್ಟ ಸಮಸ್ಯೆಗಳನ್ನುವಂತ ಚಿರ್ಕಾಮದ ಒಂದು ಅವಾದ ಬಾಧೆ ಒಳಗ ನೀವು ಈ ಭಕ್ತಿ ಮಾಡ್ಲಾರ್ದ ಹೋದ್ರಿ ಅಂದ್ರೆ ಇದು ಎಂದೂ ಸಿಗಂಗಿಲ್ಲ, ಇದು ಎಂದೂ ಸಿಗಂಗಿಲ್ಲ. ಇದ್ರಾಗನ ಭಕ್ತಿ ಮಾಡೋದು, ಈ ಸಂಸಾರ ಜಂಜಾಟದಾಗನ ಭಕ್ತಿ ಮಾಡಿ ಮುಕ್ತಿ ಪಡೆಯುದು. ಹಂಗ ಇಲ್ಲಿವರೆಗೆ ತಾವೆಲ್ಲರೂ ಬಹಳ ಚಂದದಿಂದ ಸೇವಾ ಮಾಡಿ, ಈ ಸೇವಾ ನಿರಂತರವಾಗಿ ಸೂರ್ಯಚಂದ್ರ ಇರುವವರೆಗೆ ನಡೆಸಿಕೊಂಡು ಹೋಗ್ಬೇಕು. ಈ ಸದಾಶಿವನ ಸದ್ಭಕ್ತರ ಹಳ್ಳಿಯವರೆಲ್ಲರೂ ಒಂದ ದಿವಸ ಅಲ್ಲ. ಒಂದೊಬ್ರು ಶರಣರು ಒಂದು ಮಾತು ಹೇಳ್ತಾರ, ಬಹಳ ನನಗೆ ಹಿಡಿಸೈತೆ. ಅದನ್ನ ಮೊನ್ನೆ ನಮ್ಮ ದಯಾನಂದ ಶರಣರು ನವಲಗುಂದ ನಾಗಲಿಂಗ ಅಜ್ಜನವರ ಚರಿತ್ರೆ ಪುರಾಣದಲ್ಲಿ ಅದನ್ನ ವಚನನು ಬಿಡಿಸಿ ಹೇಳ್ಯಾರ. ತಾವು ಕೇಳಿರಿ, ಇನ್ನೊಮ್ಮೆ ನಿಮಗ ಹೃದಯದ ಒಳಗ ಉಳಿಲಿ ಅಂತ ಹೇಳಿ ನೆನಪಿಸಿಕೊಡ್ಲಕ್ ಪ್ರಯತ್ನ ಮಾಡ್ತಾರೆ. ಆನೆ, ಕುದುರೆ, ಒಂಟಿ, ಬಂಡಿ, ಭಂಡಾರ ಇರ್ದೊಡೆನಯ್ಯ, ತಾನು ಉಣ್ಣುವುದೊಂದು ಪಡಿಯಕ್ಕಿ, ಒಂದು ಆವಿನ ಹಾಲು, ಮಲಗುವುದು ಅರ್ಧ ಮಂಚ. ಇಂತಪ್ಪ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಎಲೆ ಮರುಳೆ, ಒಡಲು ಭೂಮಿಯ ಸಂಗ, ಒಡವೆ ತಾನೇನಪ್ಪುದು, ಕೈ ಹಿಡಿದ ಮಡದಿ ಪರರ ಅಧೀನ, ಪ್ರಾಣ ವಾಯುವಿನ ಸಂಗ. ಎಷ್ಟ್ ಚಂದ ಹೇಳ್ಯಾರ ನೋಡ್. ಇದನ್ನ ನೆಚ್ಚಿ ಕೆಡಿಬೇಡತಾರ ಅವ್ರ. ಹಿಂದೆಲ್ಲಾರು ಇದನ್ನ ನೆಚ್ಚಿ ಹಂಗ ಬಿಟ್ಟ ಹೋಗ್ಯಾರ. ಅದಾದ ಮಾತ್ರ ಇರಂಗ ಐತೆ, ಅದಾದ ಇರಂಗ ಐತೆ. ಒಡಲಿಚ್ಛೆಗೆ ಕೆಟ್ಟು ಹೋಗಬೇಡ, ಪ್ರಾಣ ವಾಯುವಿನ ಸಂಗ, ಕೈ ಹಿಡಿದ ಮಡದಿ ಪರರ ಅಧೀನ, ಸಾವಿಂಗೆ ಸಂಗಡ ಆರು ಬವ ಬರುವವರಿಲ್ಲ ನಿಷ್ಕಳಂಕ ಚೆನ್ನಮಲ್ಲಿಕ. ಸಾವಿಂಗೆ ಸಂಗಡ ಯಾರಿಲ್ಲ. ಹೆಂಡತಿ ಬರಂಗಿಲ್ಲ, ಮಕ್ಕಳು ಬರಂಗಿಲ್ಲ, ತಂದೆ ಬರಂಗಿಲ್ಲ, ತಾಯಿ ಬರಂಗಿಲ್ಲ, ಬಂಧು ಬಳಂಗ ಬಂಧು ಬಳಗ ಬರಂಗಿಲ್ಲ, ದೋಸ್ತರು ಬರಂಗಿಲ್ಲ. ನೀ ಬರಾಗ ಹೆಂಗ ಒಬ್ಬ ಬಂದಿದ್ ನೋಡು, ಹೋಗಾಗ ಒಬ್ಬನ ಹೋಗುದು. ಒಬ್ಬ ರಾಜ ಅರಮನೆ ಕಟ್ಸ್ಯಾನ, ನೀವು ಕೇಳಿರಬೇಕು. ದಿಲ್ಲಿ ಒಳಗ ರಾಷ್ಟ್ರಪತಿ ಭವನ ಐತಿ, ದಿಲ್ಲಿ ಒಳಗ ರಾಷ್ಟ್ರಪತಿ ಭವನ ಐತಿ. ಆ ರಾಷ್ಟ್ರಪತಿ ಭವನ ಎಷ್ಟ್ ಐತಪ್ಪ ಅಂತಂದ್ರ ನೂರ ಎಕರೆ ಮ್ಯಾಗ ಐತಿ, ಗಾರ್ಡನ್ ಹಿಡಿದು ಕಟ್ಟಡ ಹಿಡಿದು. ಆ ರಾಷ್ಟ್ರಪತಿ ಭವನಕ್ಕೆ ಎಷ್ಟು ಕೋಲೆಗಳು ಅದಾವ ಅಂದ್ರ ಮುನ್ನೂರ ಅರವತ್ತು ಕೋಲೆ ಅದಾವ. ಹಂಗ ರಾಜಾನ ದೊಡ್ಡ ಅರಮನೆ ಕಟ್ಸ್ಯಾನ, ಸಾಕಷ್ಟು ಕೋಲೆಗಳದಾವ. ರಾಜ ಮಹಾರಾಜನಲ್ಲಿ ಆನೆ ಐತಿ, ಕುದುರೆ ಐತಿ, ಒಂಟೆ ಐತಿ, ಬಂಡಿ ಐತಿ, ಬಂಗಾರದ ಬಂಡಿ, ಭಂಡಾರ ಐತಿ. ಸಕಲ ಸಂಪತ್ತಗ ಸಂಪತ್ತನ್ನ ಒಳಗೊಂಡಂತಕ್ಕಂತ ಮಹಾನ್ ಆಸ್ತಿ ಮಹಾರಾಜನಲ್ಲಿ. ಆದ್ರ ತಾನು ಉಣ್ಣುವುದೊಂದು ಪಡಿಯಕ್ಕಿ ಇಷ್ಟೆಲ್ಲ ಐತೆ ಹೇಳಿ ಎಲ್ಲಾನು ತಿನ್ನಾಕ ಬರ್ತತೇನ್ರಿ? ಇಲ್ಲ. ಬಂಗಾರ ತಿನ್ನಾಕ ಬರ್ತತೇನ್? ಇಲ್ಲ. ಏ ಕೋಟಿಗಟ್ಲೆ ನೋಟ್ ಅದಾವ್ರಿ ಅಂತಂದ್ರೆ ತಿನ್ನಾಕ ಬರ್ತೈತೆ ಅಂತ ತಿನ್ನಾಕ ಬರುದಿಲ್ಲ. ಪಡಿ ಅಕ್ಕಿ ಅವ ಉಣದೊಂದ್ ಪಡಿ, ಒಂದ್ ಹಾವಿನ ಹಾಲ, ಒಂದ್ ಆಕಳದ ಒಂದ್ ಅರ್ಧ ಲೀಟರ್ ಹಾಲಾದ್ರ ಸಾಕು. ಮಲಗುವುದು ಅರ್ಧ ಮಂಚ, ಈಗ ಅರಮನ್ಯಾಗ ಒಂದ್ ಒಂದ್ ಐವತ್ ಕೋಲೆಗಳದಾವಪ್ಪ. ಐವತ್ ಕೋಲೆದಾಗ ಆ ಮಹಾರಾಜ ಒಬ್ಬ ಮನಗ್ತಾನ ತಿಳಿದಿರೇನ? ಇಲ್ಲ. ಅವ ಶಯನ ಗೃಹ ಅಂತ ಹೇಳಿರ್ತದೆ. ಶಯನಾಲ ಶಯನಾಲಯ ಅಂದ್ರ ಸ್ನಾನಾಲಯ, ಜಳಕ ಮಾಡುದು ರೂಮ, ಮನ್ಕೊಳ್ಳೋ ರೂಮ. ಹಂಗೊಂದು ಮನ್ಕೊಳ್ಳೋದು ರೂಮ್ ಇರ್ತದೆ, ಕೊಲೆ ಇರ್ತದೆ. ಅಲ್ಲೊಂದು ಮಂಚ ಐತಿ. ದಿನಾಲು ಆ ಮಹಾರಾಜ ಅಲ್ಲಿ ಮನಗ್ತಾನ, ದೊಡ್ಡ ಮಂಚ. ಆದ್ರ ಆ ಮಂಚದ ತುಂಬ ಎಲ್ಲ ಮನಗ್ತಾನ ನಾವು? ಇಲ್ಲ, ಮಲಗುವುದು ಅರ್ಧ ಮಂಚ. ಹಂಗಿದು ಸಿರಿ ಸಂಪತ್ತ. ಇದನ್ನ ನೆಚ್ಚಿ ಕೆಡಕ್ ಹೋಗಬೇಡ್ರಿ. ಪರಮಾತ್ಮ ಸದಾಶಿವ ನೀವು ಮಾಡುವಂತ ಸೇವೆಯನ್ನ ನೋಡಿ ಅವನು ಮೆಚ್ಚುವಂಗ ನಡ್ಕೋರಿ, ಅಂದಾಗ ನೀವು ಉದ್ಧಾರ ಆಗ್ತೀರಿ. ಇದಕ್ಕೆ ನೆಚ್ಚಿ ಕೆಡಕ್ ಹೋಗ್ಬೇಡ್ರಿ, ಸದಾಶಿವ ಮೆಚ್ಚಬೇಕು ನಿಮ್ಮನ್ನ. ಹಂಗ ನೀವು ಸೇವಾ ಮನೋಭಾವನೆ ಉಳ್ಳವರಾಗಿ ತಾವೆಲ್ಲರೂ ನಡ್ಕೋಬೇಕು.